ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಶ್ರೇಷ್ಠಕ್ಕೆ ಪಾಠ ಕಲಿಸೋಕೆ ಒಂದು ಶಾಸ್ತ್ರ ಎಲ್ಲ ನಡೀತಿದೆಯೋ ಅದೇ ಶಾಸ್ತ್ರ ನಡೀತಿರೋ ದೇವಸ್ಥಾನಕ್ಕೆ ಎಂಟ್ರಿ ಕೊಡೋದ್ರ ಜೊತೆಗೆ ಆ ಕಡೆ ಕುಸುಮ ಮತ್ತು ತಾಂಡವ್ ಕೂಡ ಎಂಟ್ರಿ ಕೊಟ್ಬಿಟ್ರ. ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಕನಸು ಮನಸ್ಸಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ ಯಾವುದೇ ಕಾರಣಕ್ಕೂ ಇಲ್ಲಿ ಭಾಗ್ಯ ಬರ್ತಾರೆ, ಭಾಗ್ಯಗೆ ನಾನು ಮಾಡಿರ್ತಕ್ಕಂಥ ಕುತಂತ್ರದ ಕೆಲಸ ಗೊತ್ತಾಗುತ್ತೆ ಅಂತ. ಆದರೆ ಅವಳು ಅಂದ್ಕೊಂಡಿದ್ದಕ್ಕೂ ಮೀರಿ ಇಲ್ಲಿ ಭಾಗ್ಯ ಅವಳ ಕುತಂತ್ರನ ಕಂಡು ಹಿಡಿಯೋದ್ರ ಜೊತೆಗೆ ಇಲ್ಲಿ ಸರಿಯಾಗಿ ಪಾಠ ಕಲಿಸೋಕೆ ಶತಸಿದ್ಧವಾಗಿ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಶಾಸ್ತ್ರ ಏನು ಅಲ್ಲಿ ಅಚ್ಚುಕಟ್ಟಾಗೆ ನಡೀತದೆ. ಅಪ್ಪ ಅಮ್ಮನ ಮುಂದೆ ಸುಂದ್ರಿಯವರು ಕೂಡ ಸಾಕ್ಷಿಯಾಗಿ ಶ್ರೇಷ್ಠ ಶ್ರೇಷ್ಠ ಶಾಸ್ತ್ರಗಳನ್ನು ಮಾಡ್ತಿದ್ದಾರೆ. ಅಲ್ಲಿ ತಾಳಿ ಕಟ್ಟಿ ಶಾಸ್ತ್ರ ಆಯಿತು, ಇನ್ನೇನು ತಾಳಿ ಕಟ್ಟಿ ಶಾಸ್ತ್ರ ಆಯಿತಲ್ವ, ಎಲ್ಲ ರೀತಿ ಶಾಸ್ತ್ರ ಆದ ನಂತರ ಅರಿಶಿನ ಶಾಸ್ತ್ರ ಮಾಡಬೇಕಾಗಿದೆ, ತದನಂತರ ಬಳೆ ಶಾಸ್ತ್ರ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇಲ್ಲಿ ಶ್ರೇಷ್ಠನ ಅರಿಶಿನ ಶಾಸ್ತ್ರಕ್ಕೆ ರೆಡಿ ಮಾಡಿ ಕರ್ಕೊಂಡು ಬಂದು ನಿಲ್ಲಿಸಿದ್ದಾರೆ. ಜೊತೆಗೆ ಆ ಕಡೆ ತಾಂಡವಂತೂ ಭಾಗ್ಯ ಮೇಲೆ ಹವ್ವಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ, ತಮ್ಮ ಮನೆ ಮರ್ಯಾದೆ ಹಾಳಾಗೋಯ್ತು, ಇದಕ್ಕೆಲ್ಲ ಭಾಗ್ಯನೇ ಕಾರಣ ಅಂತ ಬಿರ್ರಿ ಮಾತಾಡ್ತಿದ್ದಾರೆ. ಬಟ್ ಇದ್ರ ನಡುವೆ ಇಲ್ಲಿ ಕುಸುಮ ಅವ್ರಿಗೆ ಗೊತ್ತಾಗಿದೆ ಇಲ್ಲಿ ಯಾರು ಈ ಒಂದು ಕೆಲಸನ ಮಾಡಿದ್ದು, ನಮ್ಮ ಮನೆ ಮರ್ಯಾದೆನ ಬೀದಿಗೆ ತರೋಕೆ ಅಂತ. ಜೊತೆಗೆ ಭಾಗ್ಯದಿಂದ ಲೊಕೇಶನ್ನ ಕೂಡ ಕಳಿಸ್ಕೊಂಡಿದ್ದಾರೆ. Because ಇಲ್ಲಿ ಕುಸುಮ ಅವ್ರು ಕೂಡ ಅಲ್ಲಿಗೆ ಹೋಗಬೇಕು ಅನ್ನೋದು ಅವರ ಇಚ್ಛೆ ಆಗಿದೆ. ಅದಕ್ಕೋಸ್ಕರನೇ ಯಾವಾಗ ಇಲ್ಲಿ ತಾಂಡವ್ ಭಾಗ್ಯ ಬಗ್ಗೆ ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ನಮ್ಮ ಮನೆ ಮರ್ಯಾದೆ ಬೀದಿಗೆ ತಂದ್ಬಿಟ್ಲು ಅಂತ ಕಿರ್ಚಾಡ್ತಿದ್ದಾಗೆ ಕುಸುಮ ಅವ್ರಿಗೆ ಯಾರ ಬಿರಿ ಕೋಪ ಬಂದ್ಬಿಡುತ್ತೆ. Because ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇದಕ್ಕೆಲ್ಲ ಕಾರಣ ಶ್ರೇಷ್ಠ ಅಂತ. ಹಾಗಾಗಿ ಶ್ರೇಷ್ಠ ಎಲ್ಲದಾಳೋ ಅವಳಿಗೆ ಹೋಗಿ ಗ್ರಹಚಾರ ಬಿಡಿಸ್ಬೇಕು ಅಂತ ಅಂದ್ಕೊಂಡಿದ್ರು. ಸುಮ್ಮನೆ ನಾನು ಒಬ್ಬಳೇ ಹೋಗೋದು ಯಾಕೆ, ಈ ತಾಂಡವ್ಗೂ ಕೂಡ ನನ್ನ ಸೊಸೆ ಏನು ಅಂತ ಗೊತ್ತಾಗಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಬಂದು ಕಿರ್ಚಾಡ್ತಿದ್ದಾರೆ, ಯಾಕೆ ಕುಸುಮ ಇಷ್ಟೊಂದು ಕಿರ್ಚಾಡ್ತಿದ್ಯಾ ಅಂತ ಧರ್ಮ ಅಂಕಲ್ ಕೂಡ ಕೇಳ್ತಿದ್ರೆ, ಇನ್ನೇನು ನನ್ನ ಸೊಸೆ ಬಗ್ಗೆ ಯಾರ ಬೇರೆ ರೀತಿ ಮಾತನಾಡ್ತಿದ್ರೆ ಕೇಳ್ಕೊಂಡು ನಾನು ಸುಮ್ಮನೆ ಇರ್ಬೇಕಾ? ಯಾರೋ ಮಾಡಿದ ತಪ್ಪಿಗೆ ನನ್ನ ಸೊಸೆ ಇಂಥ ಮಾತುಗಳೆಲ್ಲ ಕೇಳಬೇಕಾ? ಖಂಡಿತ ನಾನು ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಯಾರು ಮಾಡಿದ್ದು ಏನು ಅನ್ನೋದು ಗೊತ್ತಾಗಲೇಬೇಕು, ನನ್ನ ಸೊಸೆ ತಪ್ಪು ಮಾಡಿಲ್ಲ ಅನ್ನೋದು ಇವನ್ ಕಣ್ಣಾರೆ ಪ್ರೂವ್ ಆಗಲೇಬೇಕು ಅಂತ ಹೇಳಿ ಬಾಯ್ಲಿ ಅಂತ ಕರ್ಕೊಂಡು ಹೋಗ್ತಿದ್ರೆ, ಏನಮ್ಮ ನೀನು ಕರ್ದಿದ್ದ ಕಡೆ ಎಲ್ಲ ನಿನ್ನ ಸೊಸೆ ಏನು ಮಾಡಿದಾಳೋ ಎಂತ ಮಾಡಿದಾಳೋ ಅದನ್ನು ತಿಳ್ಕೊಳ್ಳೋಕೆ ನಾನು ಬರೋ ಕರ್ಮ ನನಗೇನಿಲ್ಲ, ನಾನು ಯಾಕೆ ಬರಲಿ, ನಾನು ಬರೋದಿಲ್ಲ ಅಂತ ಹೇಳ್ತಿದ್ರೆ ನೀನು ಬರಲ್ಲ ಅಂದರೆ ಬಿಡೋರು ಯಾರು ಅಂತ ಹೇಳಿ ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ತಾಂಡವ್ಗೆ ಅರ್ಥ ಆಗ್ತಿಲ್ಲ ತನ್ನಮ್ಮ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ ಅಂತ. ಇಲ್ಲಿ ಕುಸುಮ ಅವ್ರು ಕೂಡ ಒಂದು ಸಣ್ಣ ಸುಳಿವನ್ನು ಕೂಡ ಕೊಡ್ತಾ ಇಲ್ಲ. ಜೊತೆಗೆ ಇಲ್ಲಿ ಮೇಘ ಭಾಗ್ಯ, ಪೂಜಾ ಹಾಗೆ ಹಿತ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ರೆ ಅಲ್ಲಿ ನಾನ್ ಶಾಸ್ತ್ರನ ಮಾಡ್ತೀನಿ ನನ್ನ ಸೊಸೆ ಮುದ್ದುಗೆ ನೀ ಅರ್ಶಿನ ಶಾಸ್ತ್ರನ ಅಂತ ಸುಂದ್ರಿ ಅವರು ಮುಂದೆ ಬರ್ತಿದ್ದಾರೆ. ಇಲ್ಲಿ ಸುಂದ್ರಿ ಅವರು ನಾನೇ ಶಾಸ್ತ್ರ ಮಾಡ್ತೀನಿ ಅಂತ ಪ್ರೀತಿಯಿಂದ ಶಾಸ್ತ್ರ ಮಾಡೋಕ್ ಹೋಗ್ತಿದ್ರೆ ಒಮ್ಮೆ ಭಾಗ್ಯ ಎಂಟ್ರಿ ಕೊಡ್ತಿದ್ದಾಗೆ ಅದ್ರ ಜೊತೆ ಪೂಜಾ ಎಂಟ್ರಿ ಕೊಡ್ತಿರೋದನ್ನ ಸುಂದ್ರಿ ಅವರು ನೋಡೇ ಬಿಡ್ತಾರೆ. ಏನಪ್ಪಾ ಇದು, ಭಾಗ್ಯ ಜೊತೆ ಈ ಬಟಾಲಮೆ ಎಂಟ್ರಿ ಕೊಡ್ತಿದೆ ಅಂದ್ರೆ ಖಂಡಿತ ಇಲ್ಲಿ ಸಣ್ಣ ಗಿಣ್ಣದಾಗಲ್ಲ, ಏನೋ ದೊಡ್ಡದಾಗೆ ಆಗೋದಿದೆ. ಇಲ್ಲಿ ನಾನಿದ್ರೆ ಎಡವಟ್ಟಾಗ್ಬಿಡತ್ತೆ, ಇಲ್ಲ ದೂರದಲ್ಲಿ ನಿಂತ್ಕೊಂಡು ಎಲ್ಲಾನು ಕೂಡ ನೋಡಬೇಕು ಅಂತ ಅನ್ಕೊಂಡಿದ್ದೆ. ಒಂದು ಐದು ನಿಮಿಷ ನಾನು ಬಂದ್ಬಿಡ್ತೀನಿ, ನೀವೇ ಶಾಸ್ತ್ರ ಮಾಡಿಬಿಡಿ ಅಂತ ಹೇಳ್ತಾರೆ. ಏನಪ್ಪ ಇಷ್ಟೊಂದು ತನಕ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂತಿದ್ರು, ಇವಾಗ ಏನಾಯ್ತು ಇವ್ರಿಗೆ ಅಂತ ಅಪ್ಪ ಅಮ್ಮಂಗೆ ಅನ್ಸುತ್ತೆ. ಫೈನಲಿ ಸುಂದ್ರಿಯವರು ಹೋಗ್ತಾರೆ. ಹೋಗ್ತಿದ್ದಾಗ ಈ ಕಡೆ ಬಂದಿದ್ದೆ, ಏನಾಯ್ತು, ಏನಕ್ಕೆ ನಿಮ್ಮ ಅಕ್ಕ ಹೀಗೆ ಬಂದಿದ್ದಾರೆ ಅಂತ ಕೇಳ್ತಿದ್ದಾಗೆ ಏನಾಯ್ತಾ, ಈ ಮೇಘ ಇವಳು ಯಾರು ಅಂತ ಗೊತ್ತಾ, ಇವಳೇನೆ ಪೋಸ್ಟ್ ಪೋಸ್ಟ್ ಮಾಡಿದ್ದು, ಇವಳನ್ನ ಪೋಸ್ಟ್ ಮಾಡಕ್ ಹೇಳಿದ್ ಯಾರು ಅಂತ ಗೊತ್ತಾ, ಇಷ್ಟು ಇಷ್ಟ ಅಂದ ತಕ್ಷಣ ಅಯ್ಯೋ ಇವಳಿಗೇನು ಬಂದಿತ್ತು, ಈ ಬೇರೆ ಕೆಲಸ ಮಾಡಿದಾಳ, ನಿನ್ಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಇನ್ನೊಬ್ರು ಸಂಸಾರನ ಈ ರೀತಿ ಮಾಡ್ತೀಯಲ್ಲ ಅಂತ ಸುಂದ್ರಿ ಅವ್ರು ಕೂಡ ತರಾಟೆಗೆ ತಗೊಂಡಿದ್ದಾರೆ. ತದನಂತರ ಇಲ್ಲಿ ಅರಿಶಿನ ಶಾಸ್ತ್ರಕ್ಕೆ ಅಮ್ಮನೇ ಹೋಗಿ ನೀರು ಉಯ್ಬೇಕು, ಅಷ್ಟರಲ್ಲಿ ಭಾಗ್ಯ ಬಂದಿದ್ದೆ ಆ ಒಂದು ಬಿಂದಿಗೆನ ಕಿತ್ಕೊಂಡ್ಬಿಡ್ತಾರೆ. ತಕ್ಷಣ ಅಪ್ಪ ಅಮ್ಮಂಗೆ ಶಾಕ್ ಆಗುತ್ತೆ, ಶ್ರೇಷ್ಠಗೆ ಬಿಗ್ ಶಾಕ್ ಆಗ್ತದೆ. ನಂತರ ಇಲ್ಲಿ ನಾನು ನೀರು ಹಾಕ್ಲಾ ಅಂತ ಕೇಳ್ಕೊತಿದ್ದಾಗೆ ಸರಿ ಅಮ್ಮ ಅಂತ ಹೇಳ್ತಾರೆ. ನಂತರ ಇಲ್ಲಿ ಫುಲ್ ಸಿಟ್ಟಲ್ಲಿ ಭಾಗ್ಯನೇ ನೀರು ಹಾಕ್ತಿದ್ರೆ ಇದೇನಿದು ಭಾಗ್ಯ ಏನೋ ಮಾಡ್ತಾಳೆ ಅಂತ ಅನ್ಕೊಂಡ್ರೆ ಇನ್ನೇನೋ ಮಾಡ್ತಿದಾರಲ್ಲ, ಏನಾಗಿದೆ ನಿಮ್ಮ ಅಕ್ಕಂಗೆ ಅಂತ ಸುಂದ್ರಿಯವರು ಮತ್ತೆ ಹಿತ ಕೇಳ್ತಾ ಇದ್ರೆ, ಅಯ್ಯೋ ಕುರಿ ಕಡಿಯೋಕೋ ಮುನ್ನ ಇದೇ ಅಲ್ವಾ ಮಾಡೋದು, ಅದೇ ರೀತಿ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಳೆ ಪೂಜಾ. ನಂತರ ಇಲ್ಲಿ ನೀರು ಶೋ ನೀರು ಹಾಕೋ ಶಾಸ್ತ್ರನ ಮಾಡಿದ್ದೆ, ಈ ಕಡೆ ಅಲಂಕಾರ ಮಾಡ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಇಲ್ಲಿ ಶ್ರೇಷ್ಠನ ಎಳ್ಕೊಂಡು ಹೋಗ್ತಿದ್ದಾರೆ. ತದನಂತರ ವಾಪಸ್ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಭಾಗ್ಯ ಶ್ರೇಷ್ಠನ ಕರ್ಕೊಂಡು ಬರ್ತಿದ್ದಾಗೆ ಇದೇನಿದು ಅಕ್ಕ ಒಂದು ನಾಲ್ಕು ಕೊಟ್ಟು ಬಾರಿಸ್ತಾಳೆ ಅಂತ ಅನ್ಕೊಂಡ್ರೆ ಏನಪ್ಪ ಈ ರೀತಿ ಮಾತಾಡ್ಕೊಂಡು ಅಲಂಕಾರ ಮಾಡಿಸಿ ಕರ್ಕೊಂಡು ಬರ್ತಿದ್ದಾಳಲ್ಲ ಅಂತ ಪೂಜಾ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಎಲ್ಲರೂ ಕೂಡ ಇದನ್ನ ದೂರದಲ್ಲೇ ನಿಂತು ನೋಡ್ತಿದ್ದಾರೆ. ತದನಂತರ ಏನಾಗಿದೆ ಭಾಗ್ಯ ನಿನಗೆ, ಎಷ್ಟು ಸತಿಗೆ ಹೇಳೋದು ನನ್ನ ಮದುವೆ ವಿಷಯಕ್ಕೆ ನನ್ನ ವಿಷಯಕ್ಕೆ ಎಂಟ್ರಿ ಕೊಡಬೇಡ ಅಂತ ಎಷ್ಟು ಸತಿಗೆ ಹೇಳಿದ್ರು ನಿನಗೆ ಅರ್ಥ ಆಗಲ್ವಾ, ಸುಮ್ಮನೆ ಸುಮ್ಮನೆ ಯಾಕೆ ಬರ್ತಾ ಇದೆಯಾ ನೀನು ಅಂತ ಶ್ರೇಷ್ಠ ಭಾಗ್ಯನ ಕೇಳ್ತಿದ್ರೆ ಈ ಕಡೆ ಗೊತ್ತಾಗುತ್ತೆ ನಾನು ಯಾಕೆ ಬಂದಿದ್ದೀನಿ ಏನು ಮಾಡ್ತಿದ್ದೀನಿ ಅಂತ. ಸುಮ್ಮನೆ ಬಂದು ಶಾಸ್ತ್ರಕ್ಕೆ ಕೂತ್ಕೋ ಅಂತ ಹೇಳ್ತಿದ್ರೆ ನೀನು ಯಾಕೆ ಶಾಸ್ತ್ರ ಮಾಡಬೇಕು, ನಮ್ಮಮ್ಮ ಇಲ್ವಾ, ಎಲ್ಲ ಶಾಸ್ತ್ರ ನಮ್ಮಮ್ಮ ಮಾಡ್ತಾರೆ ಅಂತ ಹೇಳ್ತಿದ್ರು ಕೂಡ ನಿನಗೆಲ್ಲ ಪ್ರಶ್ನೆಗೂ ಕೂಡ ಉತ್ತರ ಕೊಡ್ತೀನಿ, ಸುಮ್ಮನೆ ನನ್ನ ಮೇಲೆ ಕೋಪ ಹತ್ತಿಸ್ಬೇಡ, ನಂಗೆ ಕೋಪ ಬಂದರೆ ಏನು ಮಾಡ್ತೀನಿ ಅಂತ ಗೊತ್ತದೆ ಅಲ್ವಾ, ನೀನು ಮಾಡೋದಕ್ಕೆ ಇನ್ನೇನು ಮಾಡಬೇಕು ಅಂತ ಹೇಳಿ ಶ್ರೇಷ್ಠನ ಎಳ್ಕೊಂಡು ಬಂದು ಕೂರಿಸ್ತಾರೆ. ನಂತರ ಆಂಟಿ ನಾ ಇನ್ನೇನು ಮಾಡಬೇಕು ಅಂತ ಪುರೋಹಿತರನ್ನ ಕೇಳ್ತಾರೆ ಭಾಗ್ಯ. ಅರ್ಶಿನ ಕುಂಕುಮ ಹಾಕಿ ಬಳೆ ಶಾಸ್ತ್ರನ ಮಾಡಬೇಕು ಅಂದಾಗ ನಾನೇ ಮಾಡ್ಲಾ ಆಂಟಿ ಅಂತ ಕೇಳಿದಾಗ ಸರಿ ಆಯಿತು ಅಂದರೆ ಈ ಕಡೆ ಶ್ರೇಷ್ಠ ನೀನು ಯಾಕೆ ಮಾಡಬೇಕು ಇದನ್ನೆಲ್ಲ ಅಂತ ಕೇಳ್ತಿದ್ರೆ, ಯಾಕೆ ಮಾಡಬೇಕು ಅಂತ ಕೇಳಿದ್ರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇದೇನಪ್ಪ, ಅಲ್ಲಿ ನೋಡಿದ್ರೆ ಯರಾಬಿರಿ ಬೈತಾ ಇದ್ಲು, ಇಲ್ಲಿ ನೋಡಿದ್ರೆ ತಂಗಿ ಥರ ಟ್ರೀಟ್ ಮಾಡ್ತಿದ್ದಾಳಲ್ಲ, ಏನಾಗಿದೆ ಅವಳಿಗೆ, ಹುಚ್ಕಿಚ್ಚು ಹಿಡ್ದಿದ್ಯಾ ಹೇಗೆ ಅಂತ ಶ್ರೇಷ್ಠ ಅನ್ಕೋತಿದ್ದಾಗೆ ತಿರುಗಿ ನೋಡ್ತಾಳೆ, ಮೇಘ ಇರೋದು ಗೊತ್ತಾಗ್ಬಿಡುತ್ತೆ. ಓ ಮೈ ಗಾಡ್, ಮೇಘ ಇದ್ದಾಳ, ಮೇಘ ಕರ್ಕೊಂಡು ಬಂದಿದ್ದಾಳೆ ಅವಳು. ಹಾಗಾದ್ರೆ ಅವಳಿಗೆ ಎಲ್ಲ ವಿಷಯ ಗೊತ್ತಾಗೋಯ್ತಾ, ಮುಗೀತು ನನ್ನ ಕತೆ. ಅಪ್ಪ ಅಮ್ಮ ಬೇರೆ ಇಲ್ಲೇ ಇದ್ದಾರೆ, ಏನು ಮಾಡ್ತಾಳೋ ಏನೋ, ಅದಕ್ಕೆ ಈ ಥರ ಆಡ್ತಿದ್ದಾಳೆ ಅಂತ ಶ್ರೇಷ್ಠಗೆ ಗೊತ್ತಾಗುತ್ತೆ. ನಂತರ ನೀನೇನು ಮಾಡಬೇಕಾಗಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ ಶ್ರೇಷ್ಠ, ಇಂಥ ಶಾಸ್ತ್ರಗಳನ್ನೆಲ್ಲ ಮಾಡೋದು ಪುಣ್ಯ ಅಂತ ಹೇಳಿ ಅರ್ಶಿನ ಕುಂಕುಮನ ಹಾಕೋದ್ರ ಮುಖಾಂತರ ಅರ್ಶಿನ ಕುಂಕುಮದ ಮಹತ್ವವನ್ನು ಇಲ್ಲಿ ಭಾಗ್ಯ ಶ್ರೇಷ್ಠವಾಗಿ ಅರ್ಥ ಮಾಡಿಸೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ಅರಿಶಿನ ಬಳೆ, ಕೆಂಪು ಬಳೆ ಮತ್ತು ಹಸಿರು ಬಳೆನ ಕೂಡ ಇಲ್ಲಿ ಹಾಕೋದ್ರ ಜೊತೆಗೆ ಅದರ ಮಹತ್ವನ ಕೂಡ ಹೇಳ್ತಾರೆ. ಈ ಒಂದು ಹಸಿರು ಬಳೆ ಅಂದರೆ ನಂಗೆ ಎಷ್ಟು ಇಷ್ಟ ಗೊತ್ತಾ, ಯಾಕೆ ಹೇಳು ಅಂತ ಹೇಳ್ತಿದ್ರೆ, ನೀನು ಹೇಳ್ತಿದ್ಯಾ ಅಂದರೆ ನನಗೇನು ಗೊತ್ತು, ನಾನೇನು ಕೇಳ್ತಿದ್ಯಾ ಅಂದಾಗ ಈ ಹಸಿರು ಬಳೆ ನಮ್ಮಮ್ಮ ಅಂತ ಅನ್ಸುತ್ತೆ. ಯಾಕೆ ಗೊತ್ತಾ, ಚಿಕ್ಕದ್ರಲ್ಲಿ ನಮ್ಮಮ್ಮ ಹಸಿರು ಬಳೆ ಹಾಕೋತಿದ್ರು. ಹಸಿರು ಬಳೆ ಹಾಕೊಳ್ಳೋದ್ರಿಂದ ಈ ಒಂದು ಸೌಂಡಿಂದ ಮನೇಲಿ ನಮ್ಮಮ್ಮ ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಾಗ್ತಿತ್ತು. ಜೊತೆಗೆ ಹಸಿರು ಬಳೆ ಸೌಂಡ್ ಕೇಳ್ತಾ ಇದ್ರೆ ನಾನು ನಮ್ಮಮ್ಮನೇ ಬೇಕು ಅಂತ ಹಠ ಮಾಡ್ತಿರ್ಲಿಲ್ವಂತೆ, ನಮ್ಮಮ್ಮನೇ ನನ್ನ ಜೊತೆಲಿದ್ದಾರೆ ಅಂತ ಅನ್ಕೋತಿದ್ನಂತೆ. ಹಸಿರು ಬಳೆ ಸದ್ ಕೇಳಿಸ್ಲಿಲ್ಲ ಅಂದರೆ ನಮ್ಮಮ್ಮ ಬೇಕು ಅಂತ ಹಠ ಮಾಡ್ತಿದ್ನಂತೆ. ಹಾಗೆ ಯಾವಾಗಲೂ ಕೂಡ ಈ ಹಸಿರು ಬಳೆ ಜೊತೆ ನನ್ನ ಅಮ್ಮನ ಅಟ್ಯಾಚ್ಮೆಂಟ್ ಇದೆ ನನಗೆ ಅಂತ ಹೇಳ್ತಾರೆ. ಜೊತೆಗೆ ನನ್ನ ಅತ್ತೆ ಯಾವಾಗಲೂ ಒಮ್ಮೆ ಹೇಳ್ತಿರ್ತಾರೆ, ಹೆಣ್ಮಕ್ಳುಗಳು ಬಳೆ ಹಾಕ್ಕೊಂಡು ಅದ್ರ ಸೌಂಡ್ಗೆ ಕೆಟ್ಟ ಎನರ್ಜಿಗಳು ಕೂಡ ಮನೇಲಿ ಇರೋದಿಲ್ವಂತೆ, ಹೊಟ್ಟೋಗ್ಬಿಡತ್ತಂತೆ ಅಂತ ಅಂತ ಹೇಳಿ ಅರ್ಶಿನ ಮತ್ತು ಕೆಂಪು ಹಸಿರು ಬಳೆನ ಹಾಕ್ ಕೆಂಪು ಬಳೆ ಮತ್ತು ಹಸಿರು ಬಳೆನ ಹಾಕ್ತಿದ್ದಾಳೆ ಭಾಗ್ಯ ಶ್ರೇಷ್ಠಾಗೆ. ಇದೆಲ್ಲ ಮಾಡೋದ್ರ ಜೊತೆಗೆ ಈ ಕಡೆ ಶ್ರೇಷ್ಠಾಗೆ ಅಬ್ಬಬ್ಬ ಏನು ಮಾಡ್ತಾಳೆ ಅಂತ ಅನ್ಕೋತಿದ್ರೆ ಅದರ ನಡುವೆ ಕುಸುಮ ಅವರು ತಾಂಡವ್ ಜೊತೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಅಪ್ಪ ಅಮ್ಮಂಗೆ ಏನಾಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ. ಫೈನಲಿ ಭಾಗ್ಯ ಕುಸುಮ ಅವರು ಸೇರ್ಕೊಂಡಿದ್ದೆ ಇಲ್ಲಿ ತಾಂಡವ್ ಮತ್ತೆ ಇಲ್ಲಿ ಶ್ರೇಷ್ಠ ಅಪ್ಪ ಅಮ್ಮನ ಮುಂದೆ ಶ್ರೇಷ್ಠ ಗ್ರಹಚಾರನ ಬಿಡ್ಸೋಕೆ ಸಿದ್ಧವಾಗ್ತಿದ್ದಾರೆ. ಇಲ್ಲಿ ಶ್ರೇಷ್ಠ ಬಂಡವಾಳನ ಬಿಚ್ಚಿಡ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಇಲ್ಲಿ ಭಾಗ್ಯ ಕುಸುಮ ಅವ್ರು ಸೇರ್ಕೊಂಡಿದ್ದೆ ಇಲ್ಲಿ ಶ್ರೇಷ್ಠಾಗ ಕಪಾಳಕ್ಕೆ ಬಾರಿಸಿ ಬುದ್ಧಿ ಕಲ್ಸೋದ. ಆದ್ರೆ ಇಲ್ಲಿ ತಾಂಡವ ಶ್ರೇಷ್ಠ ಅಪ್ಪ ಅಮ್ಮನ ಮುಂದೆ ಬರೋಕ್ಕಾಗತ್ತ? ಇಲ್ಲಿ ತರುಣೇ ತಾಂಡವ ಆಗಿರೋದ್ರಿಂದ ಇಲ್ಲಿ ಕುಸುಮ ಅವರು ತಾಂಡವ್ನ ಕರ್ಕೊಂಡ್ ಬಂದ್ರೆ ಇಲ್ಲಿ ಅಪ್ಪ ಅಮ್ಮಂಗೆ ಡೌಟ್ ಬರೋದಿಲ್ವಾ? ತಾಂಡವ್ ಹೇಗೆ ಬರ್ತಾರೆ, ಹೇಗೆ ತಪ್ಪಿಸ್ಕೋತಾರೆ, ಏನಪ್ಪ ಮಾಡೋದು? ಇಲ್ಲಿ ತಾಂಡವ್ ಕಸವಸಿಗೆ ಸಿಕ್ಕಾಕೋಬೇಕಾಗಿದೆ. ಹಾಗಿದ್ರೆ ಇಲ್ಲಿ ತಾಂಡವ್ನ ಕರ್ಕೊಂಡು ಬರ್ತಿದ್ದಾಗ ಇಲ್ಲಿ ಭಾಗ್ಯ ಗಂಡ ತಾಂಡವನ್ನು ಸತ್ಯ ಬಟಾ ಬಯಲಾಗೋದ್ರ ಜೊತೆಗೆ ಶ್ರೇಷ್ಠ ತಾಂಡವ್ ಸಂಬಂಧ ಕೂಡ ಇಲ್ಲಿ ಎಲ್ಲರ ಮುಂದೆ ಬಟಾ ಬಯಲಾಗತ್ತ? ಏನಾಗುತ್ತೆ? ಒಂದು ದೊಡ್ಡ ಸತ್ಯನೇ ಸ್ಫೋಟಗೊಂಡು ಬಿಡುತ್ತಾ? ಏನೆಲ್ಲ ಆಗ್ಬಹುದು, ಏನೆಲ್ಲ ಆಗತ್ತೆ, ಯಾವ ರೀತಿಯ ಟ್ವಿಸ್ಟ್ ಅಂಡ್ ಟರ್ನ್ ತಗೊಳ್ಳೋದ್ರ ಜೊತೆಗೆ ಕತೆಗೆ ಒಂದು ಭಾರಿ ಟ್ವಿಸ್ಟ್ ಸಿಗತ್ತೆ. ತಾಂಡವ್ ಶ್ರೇಷ್ಠ ಇಬ್ಬರ ಕತೆ ಕೂಡ ಮುಗೀತು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇಬ್ರಿಗೂ ಕೂಡ ಸರಿಯಾಗಿ ರುಬ್ಬಿ ಬಾರಿಸ್ಬಿಡ್ತಾರೆ ಭಾಗ್ಯ ಕುಸುಮ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.